ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾಳೆಲ್ಲ Ballari ಹಬ್ಬ. ಜೈ ನಾಗೇಂದ್ರಣ್ಣ, ಜೈ Ballari ಟೈಗರ್.
ಹಿರಿಯರನ್ನು ಕಂಡ್ರೆ ತುಂಬಾ ಗೌರವಿಸ್ತಕ್ಕಂಥ ವ್ಯಕ್ತಿತ್ವ, ಕಿರಿಯರನ್ನು ಕಂಡ್ರೆ ಪ್ರೀತಿಸುವಂಥ ವ್ಯಕ್ತಿತ್ವ, ಬಡವರನ್ನು ಕಂಡ್ರೆ ಕರಗುವ ವ್ಯಕ್ತಿತ್ವ. ಸನ್ಮಾನ್ಯ ಬಿ ನಾಗೇಂದ್ರ ಅವರ ಹುಟ್ಟುಹಬ್ಬ, ದೇವರು ಅವರಿಗೆ ಹೆಚ್ಚಿನ ಆರೋಗ್ಯ ಕೊಡಲಿ.
Ballari ಜಿಲ್ಲೆಯ ಉಸ್ತುವಾರಿ ಮಾಜಿ ಸಚಿವರಾದಂಥ Ballari ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಿ ನಾಗೇಂದ್ರ ಅವರು ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರ ದೀನ ದಲಿತರ ಆಶಾಕಿರಣ ಆದಂಥ ನಾಗೇಂದ್ರ ಅಣ್ಣನವರ ಹುಟ್ಟುಹಬ್ಬವನ್ನು ನಾಳೆ ದಿನಾಂಕ 15/9/2025ರಂದು ಅವರ ಗೃಹ ಕಚೇರಿಯಲ್ಲಿ ಹೋಮ 7 ಗಂಟೆಗೆ, ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗಿ ತದನಂತರ 10 ಗಂಟೆಗೆ Ballari ಯ ಕನಕ ದುರ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ, ಅದೇ ರೀತಿ Ballari ಯ ಕೂಲ್ ಕಾರ್ನರ್ ಸರ್ಕಲಲ್ಲಿ ರಕ್ತದಾನ ಶಿಬಿರ, ಅದೇ ರೀತಿಯಾಗಿ 12 ಗಂಟೆಗೆ ವಿವಿಧ ವಾರ್ಡ್ಗಳಲ್ಲಿ ಕೇಕ್ ಕತ್ತರಿಸುವ ಮೂಲಕ ನಾಗೇಂದ್ರ ಅಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅದರ ಜೊತೆಗೆ ಬೆಳಗ್ಗೆ ವೃದ್ಧಾಶ್ರಮದಲ್ಲಿ ಮುಂಡ್ರಿ ನಾಗರಾಜ್ ಅವರು, ಲಿಡ್ಕರ್ ಸಂಸ್ಥೆ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ವೃದ್ಧಾಶ್ರಮದಲ್ಲಿ ಊಟ ಮತ್ತು ಅವರಿಗೆ ಬಟ್ಟೆ ವಿತರಣೆ ಕಾರ್ಯಕ್ರಮ ಇದೆ. ಅದೇ ರೀತಿ APMC ಮಾಜಿ ಅಧ್ಯಕ್ಷರಾದಂಥ ಸೊರಗು ನಾಗರಾಜ್ರವರು ವಿಮ್ಸ್ನಲ್ಲಿ ಬಡವರಿಗೆ ಬೆಡ್ಶೀಟು ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಲ್ಲಿ ಕೂಡ ಕೇಕ್ ಕಟ್ ಮಾಡುವುದರ ಮೂಲಕ ನಾಗೇಂದ್ರ ಅಣ್ಣನವರ ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಎಲ್ಲ ಅಭಿಮಾನಿಗಳು ತಯಾರಾಗಿದ್ದಾರೆ. ಅವರು ಈ ಭಾಗದ ಕರ್ಣ ಅಂದರೆ ತಪ್ಪಾಗಲಾರದು. ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಎಲ್ಲ ದೀನ ದಲಿತರ, ಅಲ್ಪಸಂಖ್ಯಾತರ, ಬಡವರ ಜೊತೆ ಎಲ್ಲ ಸಮುದಾಯದ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ನಾಗೇಂದ್ರ ಅಣ್ಣನವ್ರನ್ನ ಹುಟ್ಟುಹಬ್ಬವನ್ನು ಆಚರಿಸುವುದ್ರ ಮೂಲಕ ತಾವೆಲ್ಲರೂ ಅಭಿಮಾನಿಗಳು, ಬಂಧುಗಳು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇನೆ.
ನಾಳೆ ಸನ್ಮಾನ್ಯ ಮಾಜಿ ಸಚಿವರು ಮತ್ತು Ballari ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅವರ ಹುಟ್ಟುಹಬ್ಬವನ್ನು ಬಿ ನಾಗೇಂದ್ರ ಅಭಿಮಾನಿಗಳ ಬಳಗ Ballari ವತಿಯಿಂದ ಇವತ್ತು ನಾಳೆ ಹುಟ್ಟುಹಬ್ಬದ ಕಾರ್ಯಕ್ರಮಗಳನ್ನು ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮೊದಲನೇದಾಗಿ ಇವತ್ತೇನು ನನ್ನ ಶಾಸಕರ ಕಚೇರಿಯಲ್ಲಿ ಮೊದಲಿಗೆ ಬೆಳಗ್ಗೆ 7 ಗಂಟೆಯಿಂದ ಹಿಡಿದು ಸರಿಸುಮಾರು 11 ಗಂಟೆವರೆಗೆ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಈ ಪೂಜಾ ಕಾರ್ಯಕ್ರಮ ಉದ್ದೇಶ ಕ್ಷೇತ್ರದ ಜನರ ಒಂದು ರೈತರ, ಬಡವರ ಮತ್ತು ಎಲ್ಲ ಜನರ ಅಭಿವೃದ್ಧಿ ಒಂದು ಒಳ್ಳೆಯದಾಗಲಿ ಅಂತೇಳಿ ಒಂದು ಪೂಜಾ ಕಾರ್ಯಕ್ರಮ ಅಭಿಮಾನಿಗಳ ಹಮ್ಮಿಕೊಂಡಿದ್ದು, ಮುಖ್ಯವಾಗಿ ನಮಗೆ ವಿಶೇಷವಾಗಿ ಕೂಡ ಏನು ನಾಗೇಂದ್ರ ಅವರಿಗೆ ಕೂಡ ದೇವರ ಆಶೀರ್ವಾದ ಇರಲಿ ಮತ್ತು ಅವರು ಬೇಗ ಕ್ಷೇತ್ರದ ಅಭಿವೃದ್ಧಿ ಮತ್ತು Ballari ಜಿಲ್ಲೆಗೆ ಅಭಿವೃದ್ಧಿಗಾಗಿ ಉಸ್ತುವಾರಿ ಸಚಿವರಾಗಿ ಮತ್ತು ಶಾಸಕ ಸಚಿವರಾಗಿ ಬರಬೇಕಂತೇಳಿ ಅಭಿಮಾನಿ ಬಳಗದ ವತಿಯಿಂದ ಒಂದು ಹೋಮ ಮತ್ತು ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು 11 ಗಂಟೆ ನಂತರ ಒಂದು ಶಾಸಕರ ಒಂದು ಕಚೇರಿಯಲ್ಲಿ ನಾವು ಒಂದು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ನಾಗೇಂದ್ರ ಅಭಿಮಾನಿಗಳ ಸಮ್ಮುಖದಲ್ಲಿ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ಕಾರ್ಯಕ್ರಮ ನೆರವೇರಿಸಲಾಗಿದೆ. ಅದ ನಂತರದಲ್ಲಿ ಕೂಡ ಮತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಇರೋದರಿಂದ ಶಾಸಕರ ಕಚೇರಿಯಲ್ಲಿ ಮತ್ತು ಅಭಿಮಾನಿಗಳ ಬಳಗದ ವತಿಯಿಂದ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಈಗಾಗಲೇ ಬಸವರಾಜ ಅಣ್ಣವರು ಹೇಳಿದಂತೆ ಮುಂಡ್ರಿಗಿ ನಾಗರಾಜ್ ಅವರ ಒಂದು ಕಾರ್ಯಕ್ರಮವನ್ನು ಸಂಗನಕಲ್ ವೃದ್ಧಾಶ್ರಮ ಕಾರ್ಯಕ್ರಮದಲ್ಲಿ ಬಟ್ಟೆ ವಿತರಣೆ, ಅನ್ನದಾನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸರ್ಗು ನಾಗರವರ ಕಾರ್ಯಕ್ರಮ, ಅವರು APMC ಮಾಜಿ ಅಧ್ಯಕ್ಷರು ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತು ಬ್ಲಡ್ ಬ್ಯಾಂಕನ್ನು ಬ್ಲಡ್ ವಿತರಣೆ ಕಾರ್ಯಕ್ರಮ ಮತ್ತು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಸೆವೆನ್ ಹಿಲ್ಸ್ ಅಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸನ್ಮಾನ್ಯ ನಾಗೇಂದ್ರ ಅಭಿಮಾನಿಗಳ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಮತ್ತು ದುರ್ಗಮ್ಮ ಗುಡಿಯಲ್ಲಿ ಕೂಡ ಒಂದು ಪೂಜೆ ಕಾರ್ಯಕ್ರಮ ಇದೆ. ಏನು ಸನ್ಮಾನ್ಯ ನಾಗೇಂದ್ರ ಹುಟ್ಟಿದಬ್ಬ, ಅವರ ವ್ಯಕ್ತಿತ್ವವನ್ನು ಒಂದೇ ವಾಕ್ಯದಲ್ಲಿ ಕೂಡ ಅವ್ರನ್ನ ಗುಣಗಾನ ಮಾಡ್ಬೋದು. ಹಿರಿಯರನ್ನ ಕಂಡ್ರೆ ತುಂಬಾ ಗೌರವಿಸ್ತಕ್ಕಂಥ ವ್ಯಕ್ತಿತ್ವ, ಕಿರಿಯರನ್ನ ಕಂಡ್ರೆ ಪ್ರೀತಿಸುವಂಥ ವ್ಯಕ್ತಿತ್ವ, ಬಡವರನ್ನ ಕಂಡ್ರೆ ಕರಗುವ ವ್ಯಕ್ತಿತ್ವ, ಮಕ್ಕಳನ್ನು ಕಂಡ್ರೆ ಮುದ್ದಿಸುವ ವ್ಯಕ್ತಿತ್ವ ಅಂತ ವ್ಯಕ್ತಿತ್ವ ಹೊಂದಿರತಕ್ಕಂಥ ಜಾತ್ಯತೀತ ನಾಯಕ, ಅಹಿಂದ ನಾಯಕ, ದಲಿತ ನಾಯಕ ಇರ್ತಕ್ಕಂಥ ಸನ್ಮಾನ್ಯ ಬಿ ನಾಗೇಂದ್ರ ಅವರ ಹುಟ್ಟುಹಬ್ಬ. ದೇವರು ಅವರಿಗೆ ಹೆಚ್ಚಿನ ಆರೋಗ್ಯ ಕೊಡಲಿ ಮತ್ತು ಅವರು ವಿಶೇಷವಾಗಿ Ballari ಎಲ್ಲರೂ ಒಂದು ಕೂಗು ಏನೆಂದರೆ ಅವರು ಸಚಿವರನ್ನಾಗಿ ಬರ್ಲತ್ತಕ್ಕಂಥ ಮತ್ತೊಮ್ಮೆ ಕೋರಿಕೆ ಇದೆ. ತಾಯಿ ದುರ್ಗಮ್ಮವ್ವ, ಕೋಟೆ ಮಲ್ಲೇಶ್ವರ ಸ್ವಾಮಿ, moka ಮಲ್ಲೇಶ್ವರ ಸ್ವಾಮಿ ಅವ್ರಿಗೆ ಆಶೀರ್ವಾದ ನೀಡಲಿ ಅಂತೇಳಿ ನಮ್ಮ ಎಲ್ಲರೂ ಪರವಾಗಿ ನಾವು ಅವ್ರನ್ನ ಮಂತ್ರಿಯಾಗಿ ಬರಲಿ ಅಂತ ನಾವು ಕೋರುತ್ತೇವೆ.
ಸನ್ಮಾನ್ಯ ಶ್ರೀ ಬಿ ನಾಗೇಂದ್ರ ಹುಟ್ಟುಹಬ್ಬವನ್ನು ನಮ್ಮ ಕೋಲ್ ಬಜಾರ್ ಭಾಗದಲ್ಲಿ 11 ಕಾರ್ಪೊರೇಟರ್ಸ್ ವಿವಿಧ ಭಾಗಗಳಲ್ಲಿ ಊಟದ ವ್ಯವಸ್ಥೆ ಮಾಡಿ ಮತ್ತು ಅಲ್ಲಿ ಜನ ಎಲ್ಲರನ್ನೂ ಸೇರಿಸಿಕೊಂಡು ಹುಟ್ಟುಹಬ್ಬ ಆಚರಣೆಯನ್ನು ಮಾಡಲಾಗುತ್ತಿದೆ. ಈಗಾಗಲೇ ಹಲವಾರು ಕಾರ್ಯಕ್ರಮಗಳಲ್ಲಿ ಹಲವಾರು ಅಭಿಮಾನ ಸಂಘಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ, ಸಿದ್ಧತೆಗಳು ಮಾಡಲಾಗುತ್ತದೆ.
ದಿನಾಂಕ 15/9/2025 ಬಿ ನಾಗೇಂದ್ರಣ್ಣವರ ಜನ್ಮದಿನದ ಪರವಾಗಿ, ಅವರ ಅಭಿಮಾನದ ಪರವಾಗಿ Ballariಯಲ್ಲಿರುವಂಥ ಅವರ ಕಚೇರಿಯಲ್ಲಿ ಜನ್ಮದಿನವನ್ನು Ballari ಗ್ರಾಮಾಂತರ ಹಾಗೂ ಕೊಲ್ಬಜಾರ್ 11 ವಾರ್ಡ್ ಎಲ್ಲ ಅಭಿಮಾನಿಗಳು ಇಲ್ಲಿ ಹೋಮ ಹವನ ಮತ್ತು ಕೇಕು ಕತ್ತರಿಸಲಾಗುವುದು. ಹಾಗೂ ದುರ್ಗಂಬುಡಿಯಲ್ಲಿ ವಿಶೇಷವಾದಂಥ ಪೂಜೆ ಮತ್ತು ಕೋಲ್ಬಜಾರ್ನ 11 ವಾರ್ಡ್ಗಳಲ್ಲಿ ರಕ್ತದಾನದ ಶಿಬಿರ ಮತ್ತು ಗುರುಕಾರನ ಹತ್ರ ರಕ್ತದಾನ ಶಿಬಿರ ಮತ್ತು ಮುಂಡ್ರಿಗಿ ನಾಗರಾಜಣ್ಣವರು ವೃದ್ಧಾಶ್ರಮದಲ್ಲಿ ಅವರು ಸಹ ಬಟ್ಟೆ ವಿತರಣೆ ಸಹ ಮಾಡ್ತಾ. ಈ ಹವನ ಕಾರಣ, ಹವನ ಹೋಮ ಹವನ ಯಾಕೆ ಮಾಡ್ತಾ ಇದ್ವಿ ಅಂದರೆ, ಎಲ್ಲ ನಮ್ಮ ಗ್ರಾಮಾಂತರದ ಎಲ್ಲ ಮತದಾರರು ಹಾಗೂ ಕರ್ನಾಟಕ ಜನತೆಯವರು ಶಾಂತವಾಗಿರಲಿ ಹಾಗೂ ನಮ್ಮ ನಾಗೇಂದ್ರಣ್ಣ ಅವರು ಬರೋಂಥ ದಿನಗಳಲ್ಲಿ ಅವರು ಮತ್ತೆ ಜಿಲ್ಲಾ ಸಚಿವರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬರಬೇಕಂತ ನಾನು ಕೋರ್ತಾ ಇದ್ದೀನಿ.
ಮಾನ್ಯ ಬಿ ನಾಗೇಂದ್ರ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಕೇಂದ್ರ ಕಚೇರಿಯಲ್ಲಿ ಹೋಮ ಮತ್ತು ಊಟದ ವ್ಯವಸ್ಥೆ ಹಾಗೂ ಬ್ಲಡ್ ಕ್ಯಾಂಪು, ಹಲವಾರು ವಾರ್ಡ್ಗಳಲ್ಲಿ ಅವರು ಬ್ಲಡ್ ಕ್ಯಾಂಪ್ಗಳು ಮತ್ತು ಕೇಕ್ ಕತ್ತರಿಸುವ ಮೂಲಕ ಅಂತ ವಿಜೃಂಭಣೆಯಿಂದ ಆಚರಿಸುತ್ತಿರ್ತಾರೆ. ಅವರ ಬಾಬಾ ಇದು ಯಾರು ಬಿ ನಾಗೇಂದ್ರ ಸರ್ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿ, ಸರಳ ಸಜ್ಜನರ, ಎಲ್ಲ ದೀನ ದಲಿತರ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಿರ್ತಾರೆ. ಅತಿ ಶೀಘ್ರದಲ್ಲಿ ಅವರು ಮಿನಿಸ್ಟ್ರು ಪದವಿಯನ್ನು ತಗೊಂಡು Ballari ಬರ್ಬೇಕಂತೇಳಿ ಅವರ ಹುಟ್ಟುಹಬ್ಬವನ್ನು ಶುಭ ಕೋರುತ್ತೇನೆ.
ನಾಳೆ ನಾಗೇಂದ್ರಣ್ಣ ಬರ್ತ್ಡೇ, ನಾಳೆಲ್ಲ Ballari ಹಬ್ಬ. ಜೈ ನಾಗೇಂದ್ರಣ್ಣ, ಜೈ Ballari ಟೈಗರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.